ಸದ್ಭಕ್ತ ಬಂಧುಗಳೇ, ಶ್ರೀ ಮೌನೇಶ್ವರ ವಚನ ಮಾಲಿಕೆಯ ಶೀರ್ಷಿಕೆ ಅಡಿಯಲ್ಲಿ ಡಾಕ್ಟರ್ ವೀರೇಶ್ ಬಡಿಗೇರವರ ಕೃತಿಯನ್ನು ಆಧರಿಸಿ ಅರಳಗುಂಡಿಗೆಯ ಬಾಲರಾಜ್ ಎಂ ವಿಶ್ವಕರ್ಮ ಅವರು 2 ವರ್ಷ 2 ತಿಂಗಳು 6 ದಿನಗಳ ಕಾಲ ನಿರಂತರವಾಗಿ ಸಾಮಾಜಿಕ ಜಾಲತಾಣಗಳಲ್ಲಿ ಮೌನೇಶ್ವರ ವಚನಗಳನ್ನು ಕುರಿತಂಥ ಅರ್ಥಸಹಿತ ವ್ಯಾಖ್ಯಾನವನ್ನು ಪ್ರಸ್ತುತಪಡಿಸಿದರು. ಈಗ ಅದೇ ವಚನಗಳಿಗೆ ಒಂದು ವೆಬ್ಸೈಟಿನ ರೂಪವನ್ನು ಕೊಟ್ಟು ಎಲ್ಲರಿಗೂ ಎಲ್ಲ ಕಾಲಕ್ಕೂ ಲಭ್ಯವಾಗಲಿ ಎನ್ನುವಂಥ ಒಂದು ಸದಾಶೆಯಿಂದ ಆ ವೆಬ್ಸೈಟನ್ನು ಇದೇ ದಿನಾಂಕ 3ನೇ ತಾರೀಕು ನಮ್ಮ ಶ್ರೀಮಠದಲ್ಲಿ ವಿಶ್ವಕರ್ಮ ಏಕದಂಡಿಗೆ ಮಠದಲ್ಲಿ ಅದನ್ನು ಲಾಂಚ್ ಮಾಡ್ತಾ ಇದ್ದಾರೆ. ಈ ಸಾರ್ಥಕ ಪ್ರಯತ್ನದ ಸದುಪಯೋಗವನ್ನು ಎಲ್ಲರೂ ಕೂಡ ತೆಗೆದುಕೊಳ್ಬೇಕಂತ ನಾವು ಆಶಿಸ್ತಾ ಇದ್ದೀವಿ.
ಜಗದ್ಗುರು ಮೌನೇಶ್ವರ ವಚನ ಮಾಲಿಕೆ ಎಂಬ ಶೀರ್ಷಿಕೆಯಡಿ 2 ವರ್ಷ 2 ತಿಂಗಳ 6 ದಿನಗಳ ಕಾಲ ದಿನಕ್ಕೊಂದು ವಚನ ಸಾಮಾಜಿಕ ಜಾಲತಾಣದಲ್ಲಿ ಅರ್ಥಸಹಿತವಾಗಿ ಆಧ್ಯಾತ್ಮಿಕ ಜೀವಿಗಳಿಗೆ ಬಿತ್ತರಿಸುತ್ತಾ ಇಂದಿಗೆ 796 ವಚನಗಳು ನಮ್ಮ ಮಠದ ಶಿಷ್ಯರಾದ ಶ್ರೀ ರಾಚಪ್ಪ ಸಾವು ಅರಳಗುಂಡಗಿ ಇವರ ಮೊಮ್ಮಗನಾದ ಶ್ರೀ ಬಾಲರಾಜ್ ಎಂ ವಿಶ್ವಕರ್ಮ ಅರಳಗುಂಡಗಿ ಇವರು ಎಲ್ಲರಿಗೆ ತಲುಪುವ ಹಾಗೆ ಶ್ರೀ ಜಗದ್ಗುರು ಶಹಾಪುರ ಏಕದಂಡಿಗೆ ಮಠದ ಪರಮ ಪೂಜ್ಯ ಕಾಳಹಸ್ತೇಂದ್ರ ಸ್ವಾಮಿಗಳು ಅಜ್ಜೇಂದ್ರ ಸ್ವಾಮಿಗಳ ಸಾನ್ನಿಧ್ಯದಲ್ಲಿ ಈ ಕಾರ್ಯಕ್ರಮ ಲಾಂಛನ ಮಾಡಲಾಗುತ್ತದೆ. ಈ ಕಾರ್ಯಕ್ರಮಕ್ಕೆ ತಾವೆಲ್ಲರೂ ಬಂದು ಯಶಸ್ವಿಗೊಳಿಸಬೇಕೆಂದು ಕೇಳಿಕೊಳ್ಳುತ್ತೇವೆ. ಓಂ ನಮೋ ವಿಶ್ವಕರ್ಮಣೆ.
ಆತ್ಮೀಯ ಸದ್ಭಕ್ತರೇ, ಜಗದ್ಗುರು ಶ್ರೀ ಮೌನೇಶ್ವರ ವಚನ ಮಾಲಿಕೆಯ ಶೀರ್ಷಿಕೆಯಡಿ ಸಮಗ್ರ 796 ವಚನಗಳನ್ನು ಬಾಲರಾಜ್ ವಿಶ್ವಕರ್ಮ ಅವರು ಈಗಾಗಲೇ ಸಾಮಾಜಿಕ ಜಾಲತಾಣಗಳಲ್ಲಿ ಬಿಡುಗಡೆ ಮಾಡಲಾಗಿದ್ದು, ಮೌನೇಶ್ವರ ವಚನದ ಸಂಪೂರ್ಣ ಅರ್ಥಸಹಿತವಾಗಿರ್ತಕ್ಕಂಥ ವೆಬ್ಸೈಟನ್ನು ಇದೇ 3/7/2023 ಸೋಮವಾರದಂದು ಶ್ರೀ ವಿಶ್ವಕರ್ಮ ಏಕದಂಡಿಗೆ ಮಠದಲ್ಲಿ ನಡೆಯುವ ಶ್ರೀ ಗುರುಪೌರ್ಣಿಮಾ ಪ್ರಯುಕ್ತವಾಗಿ ನಡೀತಕ್ಕಂಥ ಕಾರ್ಯಕ್ರಮದಲ್ಲಿ ಅದನ್ನು ಲೋಕಾರ್ಪಣೆಗೊಳಿಸಲಾಗ್ತದೆ. ಕಾರಣ ತಾವೆಲ್ಲರೂ ಶ್ರೀಮಠಕ್ಕೆ ಆಗಮಿಸಿ ಗುರು ದರ್ಶನದ ಜೊತೆಗೆ ಈ ಮೌನೇಶ್ವರ ವಚನಗಳ ಅರ್ಥ ಸಹಿತವಾಗಿರ್ತಕ್ಕಂಥ ವೆಬ್ಸೈಟಿನ ಸಂಪೂರ್ಣ ಉಪಯೋಗವನ್ನು ತೆಗೆದುಕೊಳ್ಬೇಕಾಗಿ ಶ್ರೀಮಠದ ವತಿಯಿಂದ ಕೋರಲಾಗ್ತದೆ.
ಸುಕ್ಷೇತ್ರ ತಿಂತಣೆಯ ಮೌನೇಶ್ವರರ ವಚನ ಮಾಲಿಕೆಯನ್ನು ಸುಮಾರು 796 ವಚನಗಳನ್ನು ಡಾಕ್ಟರ್ ವೀರೇಶ್ ಬಡಿಗೇರವರ ಸಂಗ್ರಹವನ್ನು ಮಾಡಿ ಬಿಡುಗಡೆ ಮಾಡಿದರು. ಅದೇ ಬಿಡುಗಡೆ ಮಾಡಿದಂಥ ಇವತ್ತು ಗ್ರಂಥವನ್ನು ಆಧಾರವಾಗಿಟ್ಟುಕೊಂಡು 2 ವರ್ಷ 2 ತಿಂಗಳ 6 ದಿನಗಳವರೆಗೆ ಆಧ್ಯಾತ್ಮಿಕ ಯುವ ಚಿಂತಕರಾಗಿರ್ತಕ್ಕಂಥ ಬಾಲರಾಜ್ ಎಂ ವಿಶ್ವಕರ್ಮ ಅವರು ದಿನಕ್ಕೊಂದರಂತೆ ಆ ವಚನಗಳ ಅರ್ಥ ಸಹಿತ ಎಲ್ಲ ಭಕ್ತರಿಗೆ, ಸಾರ್ವಜನಿಕರಿಗೆ ಸಾಮಾಜಿಕ ಜಾಲತಾಣದಲ್ಲಿ ಅದನ್ನು ಅಪ್ಲೋಡ್ ಮಾಡಿದ್ದಾರೆ. ಆ ಎಲ್ಲ ಅಪ್ಲೋಡ್ ಮಾಡಿದಂಥ ವಚನಗಳನ್ನು ಅರ್ಥ ಸಹಿತ ಇರ್ತಕ್ಕಂಥದ್ದನ್ನು ಇದೇ 3ನೇ ತಾರೀಕು ಜುಲೈ ಗುರು ಪೌರ್ಣಿಮೆ ದಿನ ಶಹಾಪುರದ ಏಕದಂಡಿಗೆ ಮಠದಲ್ಲಿ ಪೂಜ್ಯರ ಒಂದು ಸಾನ್ನಿಧ್ಯದಲ್ಲಿ ಒಂದು ಹೊಸ ವೆಬ್ಸೈಟನ್ನು ಬಿಡುಗಡೆ ಮಾಡಲು ಅವರು ಸಿದ್ಧತೆಗೊಂಡಿದ್ದಾರೆ. ಒಳ್ಳೆಯ ಕೆಲಸ ಇದು. ಇಂಥ ಕೆಲಸ ಯುವಜನತೆಯಿಂದ ಆಗಬೇಕಾಗಿದೆ. ಆ ನಿಟ್ಟಿನಲ್ಲಿ ನಮ್ಮ ಬಾಲರಾಜ್ ಎಂ ವಿಶ್ವಕರ್ಮ ಅವರ ಪ್ರಯತ್ನ ಭಾಳ ಶ್ಲಾಘನೀಯ. ಈ ಕಾರ್ಯಕ್ರಮ ಯಶಸ್ವಿಯಾಗಲಿ. ಸಾಧ್ಯವಾದರೂ ಕೂಡ ನಾನು ಬರ್ತೀನಿ, ನೀವೆಲ್ಲರೂ ಕೂಡ ಆ ಕಾರ್ಯಕ್ರಮಕ್ಕೆ ಬನ್ನಿ ಅಂತ ಈ ಸಂದರ್ಭದಲ್ಲಿ ನಾನು ಕೂಡ ಆಹ್ವಾನ ಮಾಡ್ತೀನಿ. ನಿಮ್ಮ ಶರಣು ಗದ್ದಿಗೆ ಎಲ್ಲರಿಗೂ ಶರಣಾರ್ಥಿ, ನಮಸ್ಕಾರ.
ಆತ್ಮೀಯರಾದ ಬಾಲರಾಜ್ ವಿಶ್ವಕರ್ಮ ಅರಳಗುಂಡಗಿ ಅವರು ಕಳೆದ 2 ವರ್ಷ 2 ತಿಂಗಳು 6 ದಿನಗಳ ಪರ್ಯಂತ ದಿನಕ್ಕೊಂದು ವಚನದಂತೆ ಜಗದ್ಗುರು ಶ್ರೀ ಮೌನೇಶ್ವರರ 796 ವಚನಗಳನ್ನು ಅಂತರ್ಜಾಲ ಮಾಧ್ಯಮದಲ್ಲಿ ಪ್ರಚುರಪಡಿಸಿರ್ತಾರೆ. ಈ ಎಲ್ಲ ವಚನಗಳು ಡಾಕ್ಟರ್ ವೀರೇಶ್ ಬಡಿಗೇರ್ ಅವರ ಸಂಪಾದಿತ ತಿಂತಣಿ ಮೌನೇಶ್ವರರ ವಚನಗಳು ಎಂಬ ಹೊತ್ತಿಗೆಯಿಂದ ತೆಗೆದುಕೊಳ್ಳಲಾಗಿದ್ದು, ಪ್ರಸ್ತುತ ಬಾಲರಾಜ್ ಅವರು ವಚನಗಳ ವೆಬ್ಸೈಟ್ ಒಂದನ್ನು ಲೋಕಾರ್ಪಣೆ ಮಾಡುವ ಆಶಯವನ್ನು ಹೊಂದಿದ್ದಾರೆ. ಈ ಉದ್ದೇಶಿತ ಕಾರ್ಯಕ್ರಮ ನಮ್ಮ ಶಾಪೂರ್ ಏಕದಂಡಿಗೆ ಶ್ರೀಮಠದಲ್ಲಿ ದಿನಾಂಕ 3/7/23ರಂದು ಆಯೋಜಿತವಾಗಿದ್ದು, ತಾವು ಆಗಮಿಸಿ ವೆಬ್ಸೈಟಿನ ಸದುಪಯೋಗ ಪಡಿಸಿಕೊಳ್ಳಬೇಕೆಂದು ವಿನಂತಿಸುತ್ತೇನೆ.
ಎಲ್ಲರಿಗೂ ನಮಸ್ಕಾರ. ಶ್ರೀ ಬಾಲರಾಜ್ ವಿಶ್ವಕರ್ಮ ಅರಳಗುಂಡಿಯವರು ಬಹಳ ಅದ್ಭುತವಾದ ಕೆಲಸವನ್ನು ಮಾಡ್ತಿದ್ದಾರೆ. ಮೌನೇಶ್ವರ ವಚನಗಳನ್ನು ಸಾಮಾಜಿಕ ಜಾಲತಾಣಗಳಲ್ಲಿ ಬಹುಶಃ ನನ್ನ ತಿಳುವಳಿಕೆಯ ಪ್ರಕಾರ ಮೊಟ್ಟ ಮೊದಲಿಗೆ ಸಾಮಾಜಿಕ ಜಾಲತಾಣಗಳಿಗೆ ಅದನ್ನು ಅಳವಡಿಸಿದ್ದಾರೆ. ಮೌನೇಶ್ವರ ವಚನಗಳಂದ ತಕ್ಷಣ ನಮಗೆ ನೆನಪಾಗೋದು ಜೀವಣ್ಣ ಮಸೂರಿಯವರು. ಮೌನೇಶ್ವರ ವಚನಗಳನ್ನು ಮೊದಲವರು ಬೆಳಕು ಕಾಣಿಸಿದರು. ನಂತರ ನಾನು ಸಮಗ್ರ ವಚನಗಳನ್ನು ತಾತ್ಪರ್ಯ ಸಹಿತವಾಗಿ ಪ್ರಕಟ ಮಾಡಿದೆ. ಈಗ ಅದನ್ನೇ ಆಕಾರವಾಗಿಟ್ಟುಕೊಂಡು ಬಾಲರಾಜ್ ಅವರು ಸಾಮಾಜಿಕ ಜಾಲತಾಣಗಳಲ್ಲಿ ಮೌನೇಶ್ವರ ವಚನಗಳನ್ನು 2 ವರ್ಷ 2 ತಿಂಗಳ 6 ದಿವಸ ಮಾಡಿದ್ದಾರೆ. ಸದ್ಯ ನಾಳೆ 3ನೇ ತಾರೀಕು ಈ ಸಂಬಂಧಪಟ್ಟಂತ ವೆಬ್ಸೈಟ್ ಲಾಂಚ್ ಆಗ್ತಿದೆ. ಇದೊಂದು ವಿಶ್ವಕರ್ಮ ಸಮಾಜದಲ್ಲಿ ವಿನೂತನ ಬೆಳವಣಿಗೆ ಅಂತ ಹೇಳಿ ನನ್ನ ಭಾವನೆ. ಇಂಥ ಅತ್ಯುತ್ತಮ ಕೆಲಸ ಮಾಡ್ತಕ್ಕಂಥ ಬಾಲರಾಜ್ ಅವರಿಗೆ ಒಳ್ಳೆಯದಾಗಲಿ. 3ನೇ ತಾರೀಕು ಕಾರ್ಯಕ್ರಮದಲ್ಲಿ ನಾನು ಭಾಗವಹಿಸಬೇಕಾಗಿತ್ತು, ಕಾರಣಾಂತರಗಳಿಂದ ನನಗೆ ಭಾಗವಹಿಸೋಕ್ಕಾಗ್ತಿಲ್ಲ. ಇಲ್ಲಿಂದಲೇ ಈ ಕಾರ್ಯಕ್ರಮಕ್ಕೆ ಶುಭ ಕೋರುತ್ತೇನೆ. ನಮಸ್ಕಾರ.
ಮಂಗಲಂ ಮೌನೇಶ್ವರ ದಿವ್ಯ ಯೋಗಿಗೆ, ಮಂಗಲಂ ಸದ್ಭಕ್ತರ ನಿತ್ಯ ಪೊರೆವಗೆ. ಮಂಗಲಂ ಮೌನೇಶ್ವರ ದಿವ್ಯ ಯೋಗಿಗೆ, ಮಂಗಲಂ ಸದ್ಭಕ್ತರ ನಿತ್ಯ ಪೊರೆವಗೆ.